ಅಗತ್ಯಕ್ಕಿಂತ ಬೆಳ್ಳುಳ್ಳಿ ಜಾಸ್ತಿ ತಗೊಂಡಾಗ ಯಾವ ರೀತಿ ಅದನ್ನು ಕಾಪಾಡ್ಕೊಳ್ಳೋದು ಹಾಳಾಗದೇ ಇರೋ ರೀತಿ ಅಂತ ನೀವು ಅಂದ್ಕೋಬೋದು. ಅದಕ್ಕೆ ಟಿಪ್ಸನ್ನು ಕೊಡ್ತೀನಿ. ಅದಕ್ಕಿಂತ ಮೊದಲನೇದಾಗಿ ಹೊಸದಾಗಿ ನಾವು ಶರ್ಟನ್ನು ತೆಗೆದುಕೊಂಡಾಗ ನಾವು ಬಟನನ್ನು ಫೋರ್ಸಾಗಿ ಕ್ಲೋಸ್ ಮಾಡಬೇಕಾಗುತ್ತೆ, ಫೋರ್ಸಾಗಿ ಓಪನ್ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಒಂದೇ ಒಂದು ಸೇಫ್ಟಿ ಪಿನ್ ಇದ್ದರೆ ಸಾಕು, ನೀವು ಆರಾಮಾಗಿ ಬಟನನ್ನು ಕ್ಲೋಸ್ ಕೂಡ ಮಾಡ್ಬೋದು, ಓಪನ್ ಕೂಡ ಮಾಡ್ಬೋದು. ಸೊ ನಾನೇನು ತೋರಿಸ್ತಾ ಇದ್ದೀನಿ, ಸೊ ಇದೇ ಮೆಥಡಲ್ಲಿ ನೀವು ಯೂಸ್ ಮಾಡಿದ್ರೆ ಸೇಫ್ಟಿ ಪಿನ್ನನ್ನು ಹಾಕ್ಕೊಂಡು ಆರಾಮಾಗಿ ನೀವು ಯಾವುದೇ ರೀತಿ ಟೆನ್ಷನ್ ಇಲ್ದಲ್ಲಿ ಬಟನನ್ನು ಕ್ಲೋಸ್ ಮಾಡ್ಬೋದು. ಟಿಪ್ಸ್ ಇಷ್ಟ ಆಗಿದ್ರೆ ಪುಟ್ಟದೊಂದು ಲೈಕನ್ನು ಕೊಡಿ. ಇದು ನೆಕ್ಸ್ಟು ಜೀನ್ಸ್ ಪ್ಯಾಂಟು, ಬ್ಯಾಗ್ಸು, ಜರ್ಕಿನ್ಸ್ ಎಲ್ಲ ಕಡೆ ಜಿಪ್ ಇದ್ದೇ ಇರುತ್ತೆ. ಸೊ ಕೆಲವೊಂದು ಸಲ ಏನಾಗುತ್ತೆ ಅಂತ ಅಂದರೆ ತುಂಬಾ ಟೈಟ್ ಆಗಿರುತ್ತೆ, ಓಪನ್ನು ಆಗೋದಿಲ್ಲ, ಕ್ಲೋಸು ಆಗೋದಿಲ್ಲ. ಸೊ ಇದಕ್ಕೆ ಸೂಪರ್ ಫಾಸ್ಟ್ ಆಗಿರುವಂತಹ ಟಿಪ್ಸ್ ಏನಂತ ಅಂದರೆ, ಮನೆಯಲ್ಲಿ ವ್ಯಾಸ್ಲಿನ್ ಇದ್ದೇ ಇರುತ್ತೆ ಅಲ್ವಾ. ಸೊ ಆ ಒಂದು ವ್ಯಾಸ್ಲಿನನ್ನು ಸ್ವಲ್ಪ ತೆಗೆದುಕೊಂಡು ಜೀನ್ಸ್ ಜಿಪ್ ಏನಿರುತ್ತೆ ಅಲ್ವಾ, ಜೀನ್ಸ್ ಆಗಿರಲಿ ಬ್ಯಾಗ್ ಆಗಿರಲಿ, ಸೊ ಒಂದು ಜಿಪ್ ಏನಿರುತ್ತೆ, ಸೊ ಅದಕ್ಕೆ ನಾನು ಏನು ಅಪ್ಲೈ ಮಾಡ್ತಾ ಇದ್ದೀನಿ ಇದೇ ರೀತಿ ನೀವು ಕೂಡ ಸ್ವಲ್ಪ ತಗೊಂಡು ಅಪ್ಲೈ ಮಾಡಿ ಒಂದು 2 ಸೆಕೆಂಡ್ ಬಿಟ್ಟರೆ ಸಾಕು, ಆರಾಮಾಗಿ ಸೂಪರ್ ಫಾಸ್ಟಾಗಿ ವರ್ಕ್ ಆಗುತ್ತೆ ಈ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಜಿಪ್ ಎಲ್ಲೂ ಕೂಡ ಸ್ಟ್ರಕ್ ಆಗೋದಿಲ್ಲ. ಸೊ ಈಸಿಯಾಗಿ ನಾವು ಮೂವ್ ಕೂಡ ಮಾಡ್ಬೋದು. ಸೊ ಈ ಒಂದು ಟಿಪ್ಸ್ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Then next ಕಿಚನಲ್ಲಿ ನಾವು ನಲ್ಲಿ ಏನಿರುತ್ತೆ, ಸೊ ಪಾತ್ರೆನ ತೊಳಿತಾ ಇರ್ತೀವಿ, ಸುತ್ತ ಏನಾಗುತ್ತೆ ನೀರು ತುಂಬಾ ಸಿಡಿಯುತ್ತೆ ಅಂತಲೇ ಹೇಳ್ಬೋದು. ಸೊ ಗೋಡೆಗಳನ್ನು ಪದೇ ಪದೇ ತೊಳೆಯೋದಕ್ಕೆ ಆಗೋದಿಲ್ಲ, ಟೈಲ್ಸ್ಗಳನ್ನ ಕ್ಲೀನ್ ಮಾಡಬೇಕಾಗುತ್ತೆ. ಸೊ ಎಲ್ಲ ಕಡೆ ನಾವು ಕ್ಲೀನ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಟೆನ್ಷನ್ ಏನಾದ್ರು ಇತ್ತು ಅಂತ ಅಂದರೆ ವೇಸ್ಟ್ ಆಗಿರುವಂತಹ ನೆಟ್ ಬಟ್ಟೆ ಆಗಿರ್ಬೋದು ಅಥವಾ ಕಾಟನ್ ಬಟ್ಟೆ ಆಗಿರ್ಬೋದು ತಗೊಂಡು ಅದನ್ನು ಕೆಳಗಡೆ ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾನೇನು ತೋರಿಸ್ತಾ ಇದ್ದೀನಿ, ಸೊ ಈ ರೀತಿ ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಆ ನಂತರ ಕಟ್ ಮಾಡಿರುವಂತಹ ಬಟ್ಟೆಯನ್ನು ನಾವು ನಲ್ಲಿಗೆ ನೀಟಾಗಿ ಟೈಟಾಗಿ ಕಟ್ಕೋಬೇಕಾಗತ್ತೆ. ಅಂದರೆ ಯಾವಾಗಲೂ ಕಟ್ಟಿ ಬಿಡೋದಕ್ಕೆ ಹೋಗಬೇಡಿ, ಗಲೀಜು ಕೂತ್ಕೊಂಡು ಸ್ಮೆಲ್ ಕೂಡ ಬಂದ್ಬಿಡುತ್ತೆ ಕಾಟನ್ ಬಟ್ಟೆ ಆಗಿಬಿಟ್ರೆ. ಸೊ ನೆಟ್ ಬಟ್ಟೆ ಆದರೆ ಏನು ಟೆನ್ಷನ್ ಇಲ್ಲ, 2 ದಿನಕ್ಕೆ 3 ದಿನಕ್ಕೆ ಒಂದ್ಸಲ ನೀವು ನೀಟಾಗಿ ವಾಶ್ ಮಾಡ್ಕೋಬೋದು. ಸೊ ಈ ರೀತಿ ಕಟ್ಟಿದ್ರೆ ಆರಾಮಾಗಿ ಟೆನ್ಷನ್ ಇಲ್ಲದೆ ಯಾವುದೇ ರೀತಿ ಗೋಡೆಗೆ ನೀರು ಸಿಡಿದೇ ಇರೋ ರೀತಿ ನಾವು ಏನು ಮಾಡ್ಬೋದು, ಪಾತ್ರೆಗಳನ್ನು ವಾಶ್ ಮಾಡ್ಬೋದು. ಈ ಟಿಪ್ಸ್ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Then next ಮನೆಯಲ್ಲಿ ಕೋಮ್ ಅಂತ ಅಂದರೆ ಬಾಚಣಿಗೆನ ಎಲ್ಲರೂ ಕೂಡ ಯೂಸ್ ಮಾಡ್ತೀರಾ. ಸೊ ಇದನ್ನು ಕ್ಲೀನ್ ಮಾಡೋದು ಹೇಗೆ ಅಂತ ಕೆಲವೊಬ್ಬರಿಗೆ ತುಂಬಾ ಟೆನ್ಷನ್ ಇರುತ್ತೆ ಅಲ್ವಾ. ಸೊ ಒಂದೇ ಒಂದು ವೇಸ್ಟ್ ಟೂತ್ ಬ್ರಷ್ ಇದ್ದರೆ ಸಾಕು, ಆರಾಮಾಗಿ ನಾವು ಬಾಚಣಿಗೆನ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಸೊ ನಾನೇನು ತೋರಿಸ್ತಾ ಇದ್ದೀನಿ, ಸೊ ಇದೇ ರೀತಿ ನೀವು ಮೊದಲನೇದಾಗಿ ಜಾಸ್ತಿ ಕೊಳೆ ಇತ್ತು ಅಂತ ಅಂದರೆ ಡಸ್ಟನ್ನೆಲ್ಲ ಮೊದಲಿಗೆ ಕ್ಲೀನ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಒಂದು ಅರ್ಧ ಡಸ್ಟು ನಾವು ಬ್ರಷಲ್ಲಿ ಈ ರೀತಿ ವಾಶ್ ಮಾಡಿದಾಗ್ಲೇ ಹೋಗ್ಬಿಡುತ್ತೆ. ನೋಡಿ ಎಷ್ಟೊಂದು ಡಸ್ಟ್ ಇರುತ್ತೆ. ಸೊ ತುಂಬ ಅಂದರೆ ತುಂಬಾ ಇರುತ್ತೆ, ಡೈಲಿ ಯೂಸ್ ಮಾಡೋದ್ರಿಂದ ಅತಿ ಹೆಚ್ಚು ಕೊಳೆ ಇದ್ದೇ ಇರುತ್ತೆ. ಆ ನಂತರ ನೀರಲ್ಲಿ ಒಂದು ಸ್ವಲ್ಪ ನೆನೆಸ್ಬಿಟ್ಟು ಸ್ವಲ್ಪ ಶಾಂಪೂ ಆಗಿರ್ಬೋದು ಅಥವಾ ನಾವು ಪಾತ್ರೆ ತೊಳೆಯೋ ಸೋಪ್ ಆಗಿರ್ಬೋದು, ಬಟ್ಟೆ ಸೋಪ್ ಆಗಿರ್ಬೋದು, ಯಾವುದಾದ್ರೂ ಒಂದು ಬ್ರಷ್ಗೆ ಸ್ವಲ್ಪ ಹಚ್ಕೊಂಡು ಮತ್ತೊಮ್ಮೆ ನಾವು ಏನು ಮಾಡಬೇಕಾಗುತ್ತೆ, ನೀಟಾಗಿ ನಾನು ಏನು ವಾಶ್ ಮಾಡ್ತಾ ಇದ್ದೀನಿ, ಸೊ ಇದೇ ರೀತಿ ನೀವು ಕೂಡ ವಾಶ್ ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಜಿಡ್ಡಾಗಿರ್ಬೋದು, ಕೊಳೆ ಆಗಿರ್ಬೋದು, ಯಾವುದು ಕೂಡ ಇರೋದಿಲ್ಲ. ಸೂಪರ್ ಫಾಸ್ಟಾಗಿ ಈ ಒಂದು ಟಿಪ್ಸ್ ಕೂಡ ವರ್ಕ್ ಆಗುತ್ತೆ. ಸೊ ನಿಮಗೇನಾದರೂ ಈ ಟಿಪ್ಸ್ ಇಷ್ಟ ಆಯಿತು ಅಂದರೆ ಪುಟ್ಟೊಂದು ಲೈಕನ್ನು ಕೊಡಿ. ಬಾಟಲ್ ನೋಡಿದ್ರೆ ತುಂಬಾ ಚೆನ್ನಾಗಿದೆ, ಆದರೆ ಕ್ಯಾಪ್ ನೋಡಿದ್ರೆ ಒಡೆದೋಗ್ಬಿಟ್ಟಿದೆ. ಸೊ ಏನು ಮಾಡೋದು, ಬಾಟಲ್ ಎಸೆಯೋದಕ್ಕೂ ಮನ್ಸು ಬರೋದಿಲ್ಲ ಅಂತ ನೀವು ಅಂದ್ಕೋಬೋದು ಅಲ್ವಾ. ಸೊ ಈ ರೀತಿ ಬಾಟಲ್ಗಳನ್ನು ಎಸೆಯೋದ್ರ ಬದಲು ಡೆಕೋರೇಟಿವ್ ಆಗಿ ನಾವು ಮನೆಯಲ್ಲಿ ಯಾವ ರೀತಿ ಯೂಸ್ ಮಾಡ್ಕೊಳ್ಳೋದು ಅಂತ ನೋಡೋಣ ಇವತ್ತು.
ಸೊ ಈ ಒಂದು ಬಾಟಲ್ಗೆ ನಾವು ಪ್ಲ್ಯಾಂಟ್ ಅಂತ ಅಂದರೆ ಪ್ಲಾಸ್ಟಿಕ್ ಪ್ಲ್ಯಾಂಟ್ಗಳಾಗಿರ್ಬೋದು ಅಥವಾ ಏನಾದರೂ ಒಂದು ಪ್ಲಾಸ್ಟಿಕ್ ರೋಸ್ಗಳಾಗಿರ್ಬೋದು. ಸೊ ಈ ರೀತಿ ಮನೆಯಲ್ಲಿ ವೇಸ್ಟಾಗಿ ಅವು ಕೂಡ ಇರ್ತವೆ ಅಲ್ವಾ. ಸೊ ಅದನ್ನೇ ಕ್ರಿಯೇಟಿವ್ ಆಗಿ ನಾವು ಯೂಸ್ ಮಾಡಿಕೊಂಡು ಡೆಕೋರೇಟಿವ್ ಆಗಿ ಈ ರೀತಿಯಾಗಿ ಒಂದು ಅಟ್ರಾಕ್ಟಿವ್ ಆಗಿ ಶೋಕೇಶ್ಗೆ ಇಡೋ ರೀತಿ ಅಥವಾ ಏನಾದರೂ ಕಿಚನ್ಗೆ ಇಡೋ ರೀತಿ ನೀವು ಏನು ಮಾಡ್ಬೋದು, ರೆಡಿ ಮಾಡ್ಕೋಬೋದು. ಸೊ ಈ ಒಂದು ಟಿಪ್ಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮರಿಬೇಡಿ. Then next ಬೆಳ್ಳುಳ್ಳಿಯನ್ನು 6 ತಿಂಗಳು ವರ್ಷ ಆದರೂ ಕೂಡ ಹಾಳಾಗದೇ ಇರೋ ರೀತಿ ಯಾವ ರೀತಿ ಇಟ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ನ್ಯೂಸ್ ಪೇಪರ್ ಅಂತ ಅಂದರೆ ಡಬಲ್ ಸೈಡ್ ಇರುವಂತಹ ನ್ಯೂಸ್ ಪೇಪರನ್ನು ತೆಗೆದುಕೊಂಡು ಏನು ಓಪನ್ ಆಗಿರುತ್ತೆ, ಸೊ ಆ ಕಡೆ ಏನು ಮಾಡಬೇಕು, ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟೆಪ್ಲರ್ ಪಿನ್ನಿಂದ ನಾವು 3 ಅಥವಾ 4 ಸೈಡು ಏನು ಮಾಡಬೇಕು, ಸ್ಟೆಪ್ಲರ್ ಪಿನ್ನಲ್ಲಿ ಪಿನ್ ಮಾಡ್ಕೊಳ್ಳೋಣ. ಸೊ ಎರಡೂ ಸೈಡ್ ಏನು ಮಾಡಬೇಕು, ಈ ರೀತಿ ನಾನು ಫೋಲ್ಡ್ ಮಾಡೋದು ತೋರಿಸ್ತಿದ್ದೀನಿ ಅಲ್ವಾ. ಸೊ ಇದೇ ರೀತಿ ನೀವು ಕೂಡ ಫೋಲ್ಡ್ ಮಾಡಿಕೊಂಡು ಸ್ಟೆಪ್ಲರ್ ಪಿನ್ನಲ್ಲಿ ಪಿನ್ ಮಾಡ್ಕೊಳ್ಳಿ. ಆನಂತರ ನಾವು ಬಳಕೆಗಿಂತ ಅತಿ ಹೆಚ್ಚು ಬೆಳ್ಳುಳ್ಳಿನ ತೆಗೆದುಕೊಂಡಿರ್ತೀವಿ. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ರೇಟ್ ಕಮ್ಮಿ ಆದಾಗ ಜಾಸ್ತಿ ತೊಗೊಂಡ್ಬಿಡ್ತೀವಿ. ಸೊ ಆ ರೀತಿ ಇದ್ದಾಗ ಬೆಳ್ಳುಳ್ಳಿಯನ್ನು ಆ ಒಂದು ಕವರ್ಗೆ ಹಾಕ್ಬಿಟ್ಟು ಏನು ಮಾಡಬೇಕು, ಸೊ ಮತ್ತೊಮ್ಮೆ ಒಂದು 2 ಫೋಲ್ಡನ್ನು ಮಾಡಿಬಿಟ್ಟು ಸ್ಟೆಪ್ಲರ್ ಪಿನ್ನಲ್ಲಿ ಪಿನ್ನನ್ನು ಮಾಡಬೇಕಾಗತ್ತೆ. ಪಿನ್ ಮಾಡಿದ ನಂತರ ದಬ್ಳ ಆಗಿರ್ಬೋದು ಅಥವಾ ಚಾಕುನಿಂದ ಏನು ಮಾಡಬೇಕಾಗುತ್ತೆ, ಒಂದು 4-5 ಕಡೆ ಏನು ಮಾಡಬೇಕಾಗುತ್ತೆ, ಹೋಲ್ ಮಾಡಿಬಿಟ್ಟು, ಅಂದರೆ ಜಾಸ್ತಿ ಹೋಲಲ್ಲ, ಸುಮ್ಮನೆ ಟಚ್ ಮಾಡಿದ್ರೆ ಸಾಕು. ಸೊ ಈ ರೀತಿ ಇಟ್ಟರೆ ಒಂದು 6 ತಿಂಗಳು ಸೇಫ್ಟಿಯಾಗಿ ಇಡ್ಬೋದು. ವರ್ಷ ಆದರೂ ಏನು ಹಾಳಾಗದೇ ಇರೋ ರೀತಿ ಇಡಬೇಕು ಅಂತ ಅಂದರೆ ಅಕ್ಕಿ ಬಾಕ್ಸ್ ಏನಿರುತ್ತೆ ಅಲ್ವಾ, ಸೊ ದಿನ ಬಳಕೆ ಮಾಡುವಂತಹ ಅಕ್ಕಿ ಏನಿರುತ್ತೆ, ಸೊ ಅದರೊಳಗಡೆ ನಾವು ಸಿಪ್ಪೆಯನ್ನು ರಿಮೂವ್ ಮಾಡಿಬಿಟ್ಟು ಹಾಕ್ಬಿಟ್ಟು ಅಕ್ಕಿಯನ್ನು ಕ್ಲೋಸ್ ಮಾಡಿದ್ರೆ ವರ್ಷ ಆದರೂ ಕೂಡ ಬೆಳ್ಳುಳ್ಳಿ ಕೆಡೋದಿಲ್ಲ ಅಂತಲೇ ಹೇಳ್ಬೋದು. ಈ ಟಿಪ್ಸ್ನ ಒಂದ್ಸಲ ಯೂಸ್ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. Thank you for watching. Follow for more.